ಕೆಟ್ಟ ಕೆಟ್ಟ ಮಾತಾಡಿದ್ದಾನೆ ಅವನು. ಅವನು ಯಾಕೆ ನಾವು ಎಲೆಕ್ಷನ್ ಕ್ಯಾನ್ವಾಸ್ ಮಾಡಬೇಕು? BJP official candidate ಆಗಿದ್ದರೆ ಯಾರ ಕೈಲೂ ಹೇಳ್ಸ್ಕೊಳ್ಬೇಕಾದಂಥ ನೆಸೆಸಿಟಿ ಇಲ್ಲ. ಆದ್ರೂ ಎಲೆಕ್ಷನ್ ಡಿಕ್ಲೇರ್ ಆಗಿ ಎಷ್ಟು ದಿವಸ ಆಯಿತು? ನನ್ನ ಕಾನ್ಸ್ಟಿಟ್ಯೂಯೆನ್ಸಿಲಿ BJP MLA, MP ಅವರು ಎಲ್ಲ ಎಲೆಕ್ಷನ್ ಕ್ಯಾನ್ವಾಸ್ ಮಾಡಿದ್ದಾರೆ. ನನಗೊಂದು ಇಂಟಿಮೇಷನ್ ಇಲ್ಲ. ಈವನ್ BJP ಸಮ್ಮಿಶ್ರ ಸರ್ಕಾರದ ಅಭ್ಯರ್ಥಿ ಆದ್ರೂ ಕೂಡ ನನಗೆ ಯಾವತ್ತು ಬಂದು ನೀವು ಸಹಾಯ ಮಾಡಿ ಅಂತ ಕೇಳಲಿಲ್ಲ.
ಒಂದು
ನಿನ್ನೆ ನಾನು ಮೀಟಿಂಗ್ ಮಾಡ್ತಾನೆ ಸಂದರ್ಭದಲ್ಲಿ ಬಂದರು, ಅಪ್ರೋಚ್ ಮಾಡಿದ್ರು, ಮಾಡಿ ಅಂತಂದೆ. ತಪ್ಪೇನಿದೆ? What is wrong?
ಅಲ್ಲ, Party ಒಂದು ಮೈತ್ರಿ ಅಭ್ಯರ್ಥಿ ಮಾಡ್ಕೊಳ್ತಾರೆ.
ಯಾವ್ದಾರ ಆಗಲಿ ರೀ, ಪಾರ್ಟಿ ಕಟ್ಕೊಂಡು ಏನು ಒಳ್ಳೆ ಸುರೈತಲ್ಲ. ಇವ್ನು 24x ಸುಳ್ಳು ಅಪಪ್ರಚಾರ ಮಾಡಿ ಡ್ಯಾಮೇಜ್ ಮಾಡಿ ಎಲ್ಲ ಮಾಡಿ ತೇಜೋವಧೆ ಮಾಡ್ದನಿಗೆ ಕ್ಯಾನ್ವಾಸ್ ಮಾಡ್ಬೇಕಾ ನಾವು? ನಾವು ಸ್ವಾಭಿಮಾನ ಇಲ್ವ ನಮಗೆ?
ಇದನ್ನು ಪಾರ್ಟಿ ಲೀಡರ್ಗಳಿಗೆ ಕನ್ವೆ ಮಾಡಿ.
ಯಾರಿಗೆ ಬೇಕಾದ್ರೂ ಹೇಳ್ತೀನಿ ರೀ, ಯಾರಿಗೆ ಬೇಕಾದರೂ ಹೇಳ್ತೀನಿ. ಈವನ್ BJP ಲೀಡ್ರುಗಳಿಗೂ ತೋರಿಸಿದ್ದೀನಿ ಇದನ್ನೆಲ್ಲನೂ. ಇವತ್ತು ಬೆಳಗ್ಗೆ ಅಶ್ವಥ್ ನಾರಾಯಣಗೆ ತೋರಿಸಿದೆ, ನಿನ್ನ ವಿರುದ್ಧನೇ ಎಷ್ಟೋ ಪ್ರೊಫೆಸರ್ಗೆ ಎಷ್ಟೋ ಕೋಟಿ ಲೂಟ್ ಮಾಡೋರು ಇವರೆಲ್ಲ ಅಂತ ಪ್ರೆಸ್ ಮೀಟ್ ಮಾಡೋನೆ, ಎಲ್ಲ ಮಾಧ್ಯಮದಲ್ಲಿ ಬಂದಿದೆ. ಇಂಥವನಿಗೆ ನೀವು ಕ್ಯಾನ್ವಾಸ್ ಹೆಂಗೆ ಮಾಡ್ತೀರಿ? ಅದು ಯಾರೂ ಕೂಡ ನನ್ನ ಅಪ್ರೋಚ್ ಮಾಡಲಿಲ್ಲ. ನಾನಾಗಿದ್ದ ಪುಟ್ಟಣ್ಣನ ಬರ್ರಿ ನಿಮ್ಮ ಕ್ಯಾನ್ವಾಸ್ ಮಾಡ್ತೀನಿ ಅಂತ ನೆನ್ನೆ ಗಂಟೆ ಏನು ಕೂಗಲೇ ಇಲ್ಲ. ನಾವು ಮೀಟಿಂಗ್ ಮಾಡುವಾಗ ಕಚೇರಿಲಿ ಕುಡಿಯೋ ನೀರ್ದು ಭಾಳ ಭಾಳ ಹಾಹಾಕಾರ ಇದ್ದಿದೆ. ಅದರ ಬಗ್ಗೆ ನಾನು ಡೀಟೇಲ್ಸ್ ಎಲ್ಲ ಹೇಳಿ ಸಾಲ್ವ್ ಮಾಡ್ತೀನಿ ಕುಡಿಯೋ ನೀರಿಗೆ ಅಂತ ಹೇಳ್ತಾ ಇದ್ದೆ. ಬಂದರು, ಒಂದು ನಾಲ್ಕು ಮಾತಾಡಿದ್ರು.